ಇವತ್ತು ಏನು ಕರ್ನಾಟಕ ರಾಜ್ಯಾದ್ಯಂತ ಇವತ್ತು ಚಾಲಕರು ಮತ್ತು ನಿರ್ವಾಹಕರಿಗೆ ಇವತ್ತೇನು ರಾಜ್ಯ ಸರ್ಕಾರ ಈಗಾಗಲೇ ಏನೇ ಈ ಹಿಂದೆ 2020ರಿಂದ ಇವತ್ತುವರೆಗೂ ಅರಿಯರ್ಸ್ ಕೊಡಬೇಕಂದ್ರೆ 38 ತಿಂಗಳ ಕಾಲ ಇವತ್ತುವರೆಗೂ ಕೊಡದೆ ಅಲ್ಲಿ ಇರ್ತಕ್ಕಂಥ ನಿರ್ವಾಹಕರಿಗೂ ಮತ್ತು ಚಾಲಕರಿಗೂ ಭಾಳ ತೊಂದರೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅದೇ ರೀತಿಯಾಗಿ ಈಗಾಗಲೇ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಇವತ್ತು ಒಂದು ಮುಷ್ಕರವನ್ನು ಜಂಟಿ ಕ್ರಿಯಾ ಸಮಿತಿ ವತಿಯಿಂದ ಇವತ್ತು ಮುಷ್ಕರವನ್ನು ಹಮ್ಮಿಕೊಳ್ಳಲಾಗಿದೆ. ಅದರ ಪರಿಣಾಮವಾಗಿ ಇವತ್ತು ಬಳ್ಳಾರಿಯಲ್ಲಿ ಕೂಡ ಇಡೀ ಎಲ್ಲ ಸಾರಿಗೆ ನೌಕರರು ಇವತ್ತು ಬಸ್ಸುಗಳನ್ನು ಬಂದ್ ಮಾಡಿಬಿಟ್ಟು ಇವತ್ತು ಮುಷ್ಕರವನ್ನು ಯಶಸ್ವಿ ಮಾಡ್ತಿದ್ದಾರೆ. ಆದರೆ ರಾಜ್ಯ ಸರ್ಕಾರ ಕೂಡಲೇ ಈ ಕಾರ್ಯನಿರ್ವಾಹಕರ ಮತ್ತು ಚಾಲಕರ ಸಮಸ್ಯೆಗಳನ್ನು ಪರಿಹರಿಸಬೇಕು. ಈಗಾಗಲೇ ಏನು ಕರೋನಾ ಸಂದರ್ಭದಲ್ಲಿ ಏನು ಕೆಲವೊಂದು ಜನಗಳನ್ನು ಅನಾವಶ್ಯಕವಾಗಿ ಅಮಾನತು ಮಾಡತಕ್ಕಂಥವನ್ನು ವಾಪಸ್ ತಗೊಂಡು, ಅವರಿಗೆ ಪೊಲೀಸ್ ಕೇಸ್ ವಾಪಸ್ ತಗೊಂಡು ಅವರನ್ನು ಸಂಪೂರ್ಣ ಕಾನೂನು ಮುಕ್ತಿಯಿಂದ ಹೊರ ಬರಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.